ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT Nati Satish, GNC chicken. ಆತ್ಮೀಯ ಸ್ನೇಹಿತರು, ನಮ್ಮ LIC colleague ಒಬ್ಬರು ತೋಟವನ್ನು ಮಾಡಿದ್ದಾರೆ. ನಾಟಿ ಕೋಳಿಗಳನ್ನು ಸಾಕ್ಬೇಕು ಸರ್, ನಾಟಿ ಕೋಳಿಗಳನ್ನು ಬಿಡಬೇಕು ಅನಿಸ್ತಿದೆ, ಬನ್ನಿ ನಮ್ಮ ತೋಟಕ್ಕೆ ಅಂತ ಹೇಳಿದರು. ಬಂದೆ ನೋಡೋಣ ಅಂತ. ಭಾಳ ಸೂಪರಾಗಿದೆ. ಸುಮಾರು 10ರಿಂದ 11 ಎಕರೆ ತೋಟ ಇದೆ. ಈ ತೋಟದಲ್ಲಿ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಬೇಕು ಅಂತಕ್ಕಂಥದ್ದು ಅವರ ಆಸೆ. ತುಂಬ ಚೆನ್ನಾಗಿ ತೋಟವನ್ನು ಡೆವಲಪ್ ಮಾಡಿದ್ದಾರೆ. ಪ್ರಾರಂಭಿಕವಾಗಿ 100ರಿಂದ ನಾಟಿ ಕೋಳಿಗಳನ್ನು ಸಾಕಿ, 100 ಮರಿಗಳನ್ನು ಸಾಕಿ ಸ್ವ ಅನುಭವನ ಪಡ್ಕೊಳ್ಳಿ, ನಂತರದಲ್ಲಿ ನೀವು ನಾಟಿ ಕೋಳಿಗಳನ್ನು ಹೆಚ್ಚಾಗಿ ಸಾಕಿ ಅಂತ ನಾನು ಕೂಡ ಸಜೆಷನ್ ಕೊಟ್ಟೆ. ಅದರಂತೆ ಅವರು ಕೂಡ ನಾಟಿ ಕೋಳಿಯನ್ನು ಸಾಕಾಣಿಕೆ ಮಾಡಬೇಕು ಅಂತ ಬಯಸಿದ್ದಾರೆ. ಈ ಒಂದು 10-11 ಎಕರೆಯಲ್ಲಿ ಅಡಿಕೆ ಇದೆ, ತೆಂಗಿದೆ, ಹಲವಾರು ಬೆಳೆಗಳಿದೆ. ಈ ಹಲವಾರು ಬೆಳೆಗಳ ನಡುವೆ ಈ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಲು ಬಯಸಿದ್ದಾರೆ. ಇವರಿಗೆ ಈ ಒಂದು ನಾಟಿ ಕೋಳಿ ಸಾಕಾಣಿಕೆಯನ್ನು ಬಗ್ಗೆ ಮಾಹಿತಿಯನ್ನು ನೀಡಲು ಬಂದೆ. ಸರ್ ನಮಸ್ತೆ ಸರ್.
ನಮಸ್ಕಾರ.
ಹೇಗಿದ್ದೀರಿ ಸರ್?
ಹಾಂ.
ಮತ್ತೆ ಎಷ್ಟು ಎಕರೆ ಇದೆ ಸರ್ ತೋಟ?
10 ಎಕರೆ.
10 ಎಕರೆ.
ಹಾಂ.
ಏನೇನು ಮಾಡಿದ್ದೀರಿ ಸರ್?
ಅಡಿಕೆ, ಬಾಳೆ, ಫ್ರೂಟ್ಸ್.
ಮತ್ತೆ ಇಲ್ಲಿ ನಾಟಿ ಕೋಳಿ ಸಾಕಾಣಿಕೆ ಮಾಡಬೇಕು ಬನ್ನಿ ಸರ್ ಅಂತಂದ್ರೆ, ನಾಟಿ ಕೋಳಿ ಸಾಕಬೇಕು ಅಂತ ಯಾಕೆ ಆಸೆ ಆಗ್ತು ಸರ್?
ಹಾಂ. ನಾಟಿ ಕೋಳಿ ಒಳ್ಳೆ ಇಂಪ್ರೂವ್ ಇರೋದಲ್ಲ, ಇದು ಆದಾಯ ಇದೆಯಲ್ಲ ಅದಕ್ಕೆ.
ಆದಾಯ ಇದೆ. ಮತ್ತೆ ಇನ್ನೇನೋ ಪರ್ಪಸ್ಸು?
ನಮಗೆ ಸ್ವಂತಕ್ಕೂ ಯೂಸ್ ಆಯ್ತದೆ.
ಮನೆಗೆ ಸ್ವಂತ ಒಳ್ಳೆ ಫುಡ್ಡು, ಮೊಟ್ಟೆ ಮತ್ತೆ ಕೋಳಿ ಸಿಗುತ್ತೆ.
ಒಳ್ಳೆ ಫುಡ್ಡು, ಮೊಟ್ಟೆ ಒಳ್ಳೆ ಮೊಟ್ಟೆ ಸಿಗುತ್ತೆ.
ಹಾಂ, ಹಾಗಾಗಿ ನಾಟಿ ಕೋಳಿಯನ್ನು ಸಾಕಾಣಿಕೆ ಮಾಡಲು ಬಯಸಿದ್ರಿ.
ಹಾಂ, ಅದಕ್ಕೆ. ಹಾಂ.
ಓಕೆ, ನಮ್ಮ GNC chicken ವತಿಯಿಂದ ನಾವು ಏನು ಮಾಹಿತಿ ಬೇಕು, ಏನೇನು ಬೇಕು ಕೋಳಿಗಳನ್ನು ಹೊರ ದೊರಕಿಸ್ಕೊಡ್ತೀವಿ.
ಹಾಂ.
ಮತ್ತು ತುಂಬ ಚೆನ್ನಾಗಿದೆ ಜಾಗ ಕೂಡ.
ಹಾಂ.
ಈ ಜಾಗದಲ್ಲಿ ಡೆವಲಪ್ ಮಾಡಿ ಸರ್. ಮತ್ತೆ ಕೋಳಿ ಬಿಟ್ಟಾಗ ನಾನು ಒಂದು ವಿಡಿಯೋ ಮಾಡ್ತೀನಿ. ಈಗ ತಾತ್ಕಾಲಿಕವಾಗಿ ಪ್ರಾರಂಭಿಕವಾಗಿ ಹೇಗೆ ಈ ತೋಟ ಇದೆ ಅಂತಕ್ಕಂಥ ನೋಡಲು ಬಂದೆ ಸ್ನೇಹಿತರೆ. ಹಾಗಾಗಿ ಇದೊಂದು ವಿಡಿಯೋ ಮಾಡಿದೆ.